ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಅವರು, ನಮ್ಮ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರನ್ನ ನಾನು ಶಬಾಷ್ಗಿರಿ ಅಂತ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರ ನಿಜ ಬಣ್ಣನ ಇವತ್ತು ಹೊರಗಡೆ ತೊಗೊಂಬಂದರು. BJPಯ ನಿಜ ಬಣ್ಣ ಏನಿತ್ತು, ಎಲ್ಲರೂ ಇದಕ್ಕೆ ಮುಂಚೆ ಸುಳ್ಳು ಹೇಳ್ತಾಯಿದ್ರು, ಇಲ್ಲ ಇಲ್ಲ ನಾವು ಸಂವಿಧಾನ ಪರ ಇದ್ದೀವಿ, ನಾವು ಅಂಬೇಡ್ಕರ್ ಅವ್ರ ಪರ ಇದ್ದೀವಿ, ಹಾಗೆ ಹೇಗೆ ಅಂತ. ಇವರೊಬ್ಬರೇ ಬಂದು ನಿಜ ಹೇಳಿದ್ದು, ಇಲ್ಲ ನಾವು ಅಂಬೇಡ್ಕರ್ ವಿರೋಧ ಇದ್ದೀವಿ ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಬಂದು ನಿನ್ನೆ ಹೊರಗಡೆ ಹೇಳಿದ್ದಾರೆ. ಇದು ಮೊದಲೇ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇದು ಯಾವುದೇ ಪಕ್ಷಾತೀತವಾಗಿ ನಾನು ಹೇಳ್ತಾ ಇಲ್ಲ, ಸಾರ್ವಜನಿಕವಾಗಿ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ಅಂತ ಹೇಳಿಕೆ ಕೊಟ್ಟಿರೋದು ನಿಜವಾಗ್ಲೂ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಲೆ ತಗ್ಗಿಸುವಂಥ ಕೆಲಸ ಇದು. ಏನಕ್ಕಂತ ಹೇಳಿದ್ರೆ, ಒಂದು ಮಹಾನ್ ವ್ಯಕ್ತಿನ ಹೋಗ್ಬಿಟ್ಟು ಅವರ ಸೇವೆ ಏನು, ಅವರ ಮಾಡಿದಂಥ ತ್ಯಾಗಗಳೇನು, ಅವರು ಕೊಟ್ಟಂಥ ಕೊಡುಗೆಗಳೇನು, ಇದು ಯಾವುದೂ ನೆನೆಸ್ಕೊಳ್ದೆ ಯಾಕೆ ಇವತ್ತು ಏನಾದರೂ ಅಮಿತ್ ಶಾ ಅವರು ಒಂದು ರಿಸರ್ವೇಷನಲ್ಲಿ ಪಾರ್ಲಿಮೆಂಟಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ಅಂದರೆ ಅದು ಅಂಬೇಡ್ಕರ್ ಅವರೇ ಕಾರಣ, ಇನ್ಯಾರೂ ಕಾರಣ ಅಲ್ಲ. ಇದೇ ನಮ್ಮ ಮೋದಿಯವರು ಇವತ್ತು ನಾನು ಹಿಂದುಳಿದ ವರ್ಗದಿಂದ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಅದು ಒಂದು ರಿಸರ್ವೇಷನ್. ಆ ರಿಸರ್ವೇಷನ್ ಕೊಟ್ಟಿದ್ದು ಅಂಬೇಡ್ಕರ್ ಅವರೇನೆ, ಇನ್ಯಾರೂ ಅಲ್ಲ. ಅಂಬೇಡ್ಕರ್ ಅವರು ಬರೀ ಯಾವುದೋ ಒಂದು ಜಾತಿಗೆ ಸೀಮಿತ ಅಲ್ಲ, ನಮ್ಮ ಇಡೀ ದೇಶಕ್ಕಲ್ಲ, ವಿಶ್ವಕ್ಕೆ ಅವರು ಒಂದು ಮಾದರಿ. ಅವರು ವಿಶ್ವದಲ್ಲೇ ಎಷ್ಟೋ ದೇಶದಲ್ಲಿ ಅವರ ಒಂದು ಪುತ್ಥಳಿಯನ್ನು ಇಟ್ಟು ಇವತ್ತೂ ಸಹ ಅವ್ರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಒಂದು ಮಾಡ್ತಾಯಿದ್ದಾರೆ. ಬಟ್ಟು ಅಮಿತ್ ಶಾ ಅವರು ನಿನ್ನೆ ಕೊಟ್ಟಂಥ ಹೇಳಿಕೆಗಳು ನಿಜವಾಗ್ಲೂ ನಾಚಿಕೆ ಕೆಡಂಥ ಹೇಳಿಕೆಗಳು. ಅವರ ಪಕ್ಷಕ್ಕೆ, ಅವರಿಗೆ, ಅವರ ಸಿದ್ಧಾಂತಕ್ಕೆ, ಅವರ ಮನಸ್ಥಿತಿಗೆ ನಿಜವಾಗ್ಲೂ ಪ್ರತಿಯೊಬ್ಬರು ಖಂಡನೆಯನ್ನು ವ್ಯಕ್ತಪಡಿಸ್ತೀವಿ. ಅವ್ರಿಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಸಂವಿಧಾನದಲ್ಲಿ, ಯಾವ ಸಂವಿಧಾನದಲ್ಲಿ ಇವತ್ತು ಅವ್ರು MP ಆಗಿದ್ದಾರೋ ಆ MP ಸ್ಥಾನನ ಅವ್ರು ರಾಜೀನಾಮೆ ಮಾಡಬೇಕು, ಅವರು ಕೂಡಲೇ ಗೃಹ ಸಚಿವರಿಂದ ಕೆಳಗಡೆ ಇಳಿಬೇಕು, ಕ್ಷಮೆ ಯಾಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಒಂದು ಸಾರ್ವಜನಿಕವಾಗಿ ನಾನು ಅಮಿತ್ ಶಾಗೆ ನಾನು ಹೇಳಿಕೆಯನ್ನು ಕೊಡ್ತಾಯಿದ್ದೀನಿ.
ಅಂಬೇಡ್ಕರ್ ಇಲ್ಲಾಂದರೆ ಅವರು ಸದನದಲ್ಲೂ ಮಾತಾಡೋಕ್ಕಾಗಲ್ಲ, ಸ್ವಂತ ಅವ್ರ ಮನೇಲೂ ನಿಂತ್ಕೊಂಡು ಮಾತಾಡೋಕ್ಕಾಗಲ್ಲ, ಆ ರೀತಿ ಪರಿಸ್ಥಿತಿ. ಆದ್ದರಿಂದ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರ ಮಾತು ಇದು. ಅವರು ಕೋಮುವಾದ ಮಾಡೋಕ್ಕೆ ಮಾತಾಡೋದು, ಜಾತಿವಾದ ಮಾಡೋಕ್ಕೆ ಮಾತಾಡೋದು. ಅದು ಜಾತಿವಾದ ಮಾಡೋರು ಜಾತಿವಾದ ಮಾಡಲಿ, ಅಂಬೇಡ್ಕರ್ ಬಗ್ಗೆ ಮಾತಾಡೋಕ್ಕೂ ಅವ್ರಿಗಿಲ್ಲ. ಗಂಡ ಸತ್ತೋದ್ರೆ ಹೆಂಡ್ತಿನ ಬೆಂಕಿಯಲ್ಲಿ ತಳ್ಳೋದು ಆ ರೀತಿ ಎಲ್ಲ ಇತ್ತಲ್ಲ, ಆ ರೀತಿ ಮಾಡೋಣ ಅಂತ ಅವರು ಹೊರಟವ್ರೆ ಮೋದಿಯವರು, ಅಮಿತ್ ಶಾ ಅವರು. ಅಷ್ಟೇ, ಬೇರೇನಿಲ್ಲ. ರಾಜೀನಾಮೆ ಕೊಟ್ಟರೆ ತುಂಬ ಒಳ್ಳೆಯದು. ಅಂಥವರೆಲ್ಲ ಬಿಟ್ಟು ಹೋದರೆ ಅಂಬೇಡ್ಕರ್ ಅವರು ಮಾತಾಡೋಷ್ಟು ಅವ್ರಿಗೆ ಕೆಪಾಸಿಟಿ ಇಲ್ಲ, ಅವ್ರು ಬಿಟ್ಟು ಹೋದರೆ ತುಂಬ ಒಳ್ಳೆಯದು, ಸಂತೋಷ.
Dr.B R Ambedkar ಅವರು ವಿಶ್ವಜ್ಞಾನಿ. ಅವರು ವಿಶ್ವಜ್ಞಾನಿಯಾಗಿ ಅವರು ಇಡೀ ನಮ್ಮ ಭಾರತಕ್ಕೆ ಒಳ್ಳೇದು ಮಾಡಿದ್ದಾರೆ ತುಂಬ. ಅವರು ಬಂದು ಇಡೀ ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಅವರು ಒಂದು ಪ್ರತಿ ಒಂದು ಜಾತಿಗೂ ಸೀಮಿತ ಆಗಿ ಇವತ್ತು ಮಾನ್ಯ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರು ಇವತ್ತು ಆ ಜಾಗದಲ್ಲಿ ಕೂತಿದ್ದಾರೆ ಅಂದರೆ ಅವರು ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆನೇ ಕಾರಣ. ಅವರು ಕೊಡುಗೆ ಕೊಟ್ಟಿರೋ ಕಾರಣ, ಯಾಕಂದರೆ ನಾನು ಹಿಂದುಳಿದ ವರ್ಗದಿಂದ ಬಂದಿರೋದ್ರಿಂದ ಬಂದ್ಬಿಟ್ಟು ಈ ರೀತಿ ನಾನು ಬಂದು ನಾನು ಪ್ರಧಾನಮಂತ್ರಿ ಸೀಟಲ್ಲಿ ಕೂತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವ್ರು ಕೊಟ್ಟಂಥ ಕೊಡುಗೆನೇ ಕಾರಣ. ಯಾಕಂದರೆ ಇವರು ಅಮಿತ್ ಶಾ ಅವರು ಬಂದು ಏನು ಹೇಳಿಕೆ ಹೇಳಿದ್ದಾರೆ ಅಂತ ಹೇಳ್ತಾರೆ, ಅವರು ಬಂದ್ಬಿಟ್ಟು ಅಂಬೇಡ್ಕರ್ನ ಬಂದು ನೀವು ದೇವ್ರನ್ನ ಪೂಜಿಸೋ ಬದಲು ನೀವು ದೇವ್ರನ್ನೇ ಪೂಜಿಸ್ಬೋದು ಅಂತ ಅಂತಾರೆ. ಯಾಕಂದರೆ ಅಂಬೇಡ್ಕರ್ ಅವರು ಬಂದು ಇಡೀ ಎಲ್ಲ ಜನಾಂಗಕ್ಕೂ ದೇವರಾಗಿದ್ದಾರೆ. ಇವಾಗ ನಾವು ಅವ್ರನ್ನೆಲ್ಲ ದೇವ್ರಂತಲೇ ಪೂಜಿಸ್ತಾ ಇದ್ದೀವಿ. ನಾವು ಬಂದು ದಲಿತರ ಪರವಾಗಿದ್ದೀವಿ, ನಾವೆಲ್ಲರ ಪರವಾಗಿದ್ದೀವಿ ಅಂತ ಹೇಳಿಕೆ ಕೊಡ್ತಿದ್ದಾರೆ. ಇವರು ಈ ರೀತಿ ಹೇಳಿಕೆ ಗೊತ್ತಾಗ್ತಿದೆ ನಮಗೆ. ಇವರು ಬಂದು ದಲಿತ ಪರವಾಗಿಲ್ಲ, ಇವರು ಬಂದ್ಬಿಟ್ಟು ದಲಿತರ ವಿರೋಧಿಗಳು, ಮುಸ್ಲಿಮ್ಸ್ನ ವಿರೋಧಿಗಳಿಗೆ ಮತ ತಗೊಂಡ್ರು. ಇವಾಗ ಗೊತ್ತಾಗ್ತಿದೆ ಇವರು ಹಿಂದೂ ವಿರೋಧಿಗಳು ಅಂತಲೂ ಗೊತ್ತಾಗ್ತಿದೆ. ಮಾನ್ಯ ಗೃಹಮಂತ್ರಿ ಆದಂಥ ಅಮಿತ್ ಶಾ ಅವ್ರಿಗೆ ನಾನು ಧಿಕ್ಕಾರ ಖಂಡಿಸ್ತೀನಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಅವ್ರಿಗೆ.
ಅಮಿತ್ ಶಾಗೆ, ಅಮಿತ್ ಶಾ ಮಕ್ಕಳಿಗೆ, ಅಮಿತ್ ಶಾ ಕುಟುಂಬಕ್ಕೆ ಅಂಬೇಡ್ಕರ್ ದೇವರಾಗಲ್ಲ. ಅವ್ರು ಯಾವಾಗಲೂ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ. ಹಂಗಾಗಿ ಅವ್ರ ಮೈಂಡಲ್ಲಿ ಹಿಂದುತ್ವರು ರಾಮರೇ ಸಿಕ್ಕಾಗ, ರಾಮರೇ ಕಟ್ಟಿರೋ ದೇವಸ್ಥಾನ, ರಾಮರು ಕಟ್ಟಿರೋದು, ವಾಲ್ಮೀಕಿ ಬಂದಿರೋದೇ ಒಬ್ಬ SC ST ಅವರು. ಅಂದರೆ ಸರಿನಾ, ಹಿಂದುಳಿದವ್ರೆ. ನೀವು ದೇವ್ರಿಗೂ ಪೂಜೆ ಮಾಡೋಕ್ಕೆ ಮುಂಚೆ ಅಂಬೇಡ್ಕರ್ಗೆ ಪೂಜೆ ಮಾಡಬೇಕು. ಹಂಗಾಗಿ ಪ್ರತಿಯೊಬ್ಬರನ್ನ ಸಮಾನವಾಗಿ ನೋಡಿದ್ರೆ ದೇಶ ಉದ್ಧಾರ ಆಗತ್ತೆ. ನಾವು ಬರೀ ಒಂದೇ ಸಮಾಜ, ಇವಾಗ ಬ್ರಾಹ್ಮಣರು, ರೆಡ್ಡಿಗಳು, ಗೌಡ್ರುಗಳು, ನಾಯ್ಡುಗಳು ಅನ್ನೋ ಜಾತಿ ಬಿಟ್ಬಿಟ್ಟು ಸರಿನಾ, ಅಂಬೇಡ್ಕರ್ನು ಸಮಾನ ಜಾತಿ ಹಿತದಿಂದ ನೋಡಿ ಆ ಜನನ್ನು, ಸರಿನಾ. ಆವಾಗ ನಿಮ್ಮ ಮೈಂಡಲ್ಲಿ ದೇವರನ್ನೋ ಪದ ಬರಲ್ಲ, ಬರೋದು ಒಂದೇ ಪದ, ಸರ್ವೇ ಜನ ಸುಖಿನೋ ಭವಂತು ಅನ್ನೋದು. ಇವಾಗ ಇಡೀ ಸಾರ್ವಜನಿಕಕ್ಕೆ ಗೊತ್ತು ಹಿಂದುಳಿದ ವರ್ಗರನ್ನ ಯಾವ ಲೆವೆಲಲ್ಲಿ ಇವತ್ತಿಗೂ ಆಡ್ಕೊತ ಇದ್ದಾರೆ, ಎಲ್ಲೆಲ್ಲಿ ಸುಡ್ತವ್ರೆ ಇವ್ರು. ಅದ್ರ ಮಾತಾಡೋ ಬದಲು ಫಸ್ಟು ಆ ಮಣಿಪುರಲ್ಲಿ ನೋಡ್ಕೊಳಕ್ಕೆ ಹೇಳಿ. ಇವ್ರು ನಾಚಿಕೆ ಇದ್ದರೆ ಆ ಮಣಿಪುರಲ್ಲಿ ಕತೆ ನೋಡ್ಬಿಟ್ಟು ಆಮೇಲೆ ದೇವ್ರ ಬಗ್ಗೆ ಮಾತಾಡಬೇಕು. ನಾಳೆ ದಿವಸ ಮಂದಕೃಷ್ಣ ಮಾದಿಗನ್ ತಪ್ಕೊಳ್ಳೋದು, ನಾನು ಮಾದಿಗೆ ಒಗ್ಗಟ್ಟು ಅನ್ನೋದು, ಅವ್ರ ಮುಂದೆನೇ ಅಂಬೇಡ್ಕರ್ನ, ಅವ್ರು ಆದಮೇಲೆ ಅಂಬೇಡ್ಕರ್ನ ಬೈಯೋದು, ಅದೆಲ್ಲ ತಪ್ಪು. ಜೈ ಭೀಮ್.
ಇವತ್ತು ಅಮಿತ್ ಶಾ ಅವರು ಲಾಸ್ಟ್ ಟೈಮ್ ಯಾವುದೋ ಒಂದು ಕೇಸಲ್ಲಿ ಸಿಗಾಕೊಂಡು ಜೈಲಿಗೆ ಹೋಗಿದ್ರು. ಆ ಜೈಲಿಂದ ಆಚೆ ಬರ್ಬೇಕಾದ್ರೇನೋ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಿಂದನೇ ಅವ್ರು ಇವತ್ತು ಆಚೆ ಇದ್ದಾರೆ. ಅಂಥ ಮನುಷ್ಯ ಅಂಬೇಡ್ಕರ್ ಬಗ್ಗೆ ಮಾತಾಡೋದು ತುಂಬ ತಪ್ಪು. ಫಸ್ಟು ನೆಹರು ಅವ್ರ ಬಗ್ಗೆ ಶುರು ಮಾಡಿದ್ರು, ಆಮೇಲೆ ಗಾಂಧಿಯವ್ರ ಬಗ್ಗೆ ಹೇಳಿದ್ರು, ಇವಾಗ ಅಂಬೇಡ್ಕರ್ ಬಗ್ಗೆ ಅಂದಿದ್ದಾರೆ. ಸ್ವಾತಂತ್ರ್ಯದಲ್ಲಿ ಯಾರ್ಯಾರು ಹೋರಾಟ ಮಾಡಿದಾರೋ ಎಲ್ಲರ ಬಗ್ಗೆನೂ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಇವರು. ಇವಾಗ ಅಂಬೇಡ್ಕರ್ ಬಗ್ಗೆ ಏನಕ್ಕೆ ನಾವು ಮಾತಾಡ್ತಾ ಇರ್ತೀವಿ ಅಂದರೆ ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಅದರಿಂದ ನಾವು ಅವ್ರಿಗೆ ಅವಾಗ ಅವಾಗ ಹೇಳ್ತಾ ಇರ್ತೀವಿ, ಅಂಬೇಡ್ಕರ್ ಹಿಂಗೆ ಮಾಡವ್ರೆ, ಈ ಥರ ಬರ್ದವ್ರೆ, ಕಾನೂನು ಈ ಥರ ಇದೆ, ನಮ್ಮ ದೇಶ ಕಟ್ಟಿದ್ದಾರೆ ಅಂತ. ಅದನ್ನು ಅವರು ಫೇಮಸ್ ಮಾಡ್ತೀವಿ, ಪಬ್ಲಿಸಿಟಿ ಮಾಡ್ತೀವಿ ಅಂದರೆ ಗೊತ್ತಿಲ್ಲದೆ ಇರೋರಿಗೆ ತಿಳುವಳಿಕೆ ಮಾಡ್ಕೊಡ್ತಾ ಇದ್ದೀವಿ ಅಷ್ಟೇ. ರಾಜೀನಾಮೆ ಕೊಟ್ಟೇ ಕೊಡಬೇಕು ಸರ್, ಅವ್ರಿಗೆ ಯೋಗ್ಯತೆಯೇ ಇಲ್ಲ. ಆ ಪೋಸ್ಟಲ್ಲಿ ಇರೋರು ಈ ಥರ ಮಾತಾಡೋದು ಯೋಗ್ಯತೆಯೇ ಇಲ್ಲ ಅವ್ರಿಗೆ. ಫಸ್ಟು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ನಡಿಬೇಕು.
ಅಮಿತ್ ಶಾ ಅವರಿಗೆ ಫಸ್ಟು BJP ಅವರು, RSS ಅವರು ಮತ್ತು ಅವ್ರದ್ದೇನು ಸಿಂಡಿಕೇಟ್ ಇದೆಯೋ ಅವ್ರದ್ದು ಯಾರಿಗೂ ಕೂಡ ಸಂವಿಧಾನ ಇಷ್ಟ ಇಲ್ಲ. ಫಸ್ಟು ಸಂವಿಧಾನವನ್ನು ಫಾಲೋ ಮಾಡಬೇಕನ್ನೋದು ಒಂದು ಉದ್ದೇಶ ಅವರಲ್ಲಿ ಇಲ್ಲ.
ಅವರು ರೂಲ್ನ ಅನ್ಫಾಲೋ ಮಾಡೋದೇ ಅವ್ರು BJP ಅವ್ರದ್ದು ಉದ್ದೇಶ ಅಲ್ವಾ? ಹಾಗಾಗಿ ಅಮಿತ್ ಶಾ ಅವರು ಏನು ಇವತ್ತೇನು ಮಾತಾಡಿದಾರೋ ದಯವಿಟ್ಟು ಅವರು ರಾಜೀನಾಮೆ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವನಿಗೆ ಏನು ಗೊತ್ತಿದೆ? ಅವ್ರು ಏನು ಬರೆದಿರತಕ್ಕಂಥ ಕಾನೂನು ಇದೆಯಾ, ಅದರಿಂದನೇ ಅವ್ರು ಆಚೆ ಬಂದಿರೋದು ಇವತ್ತು. ಮಣಿಪುರಲ್ಲಿ ಮೊನ್ನೆ ಆಗಿರತಕ್ಕಂಥ ಒಂದು ಏನು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕಾನೂನು ಬರೆದಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಿರಲಿಲ್ಲ ಅದನ್ನು. ಸೊ ಅಲ್ಲಿ ಹೋಗಿ ಆ ಕೆಲಸವನ್ನು ನೋಡೋಕ್ಕಾಗಲಿಲ್ಲ. ದೇಶ ಅಭಿವೃದ್ಧಿ ಕೆಲಸವನ್ನು ಮಾಡೋಕ್ಕೇನು ಬಂದಿಲ್ಲ ಅಮಿತ್ ಶಾ ಅವರು ಆಗಲಿ, ಆ ಮೋದಿ ಸರ್ಕಾರ ಆಗಲಿ. ಎಲ್ಲ ಬಂದಿರತಕ್ಕಂಥ 2014ರಿಂದ ಇದುವರೆಗೂ ನಮ್ಮ ದೇಶ ಉದ್ಧಾರ ಆಗಿಲ್ಲ. ಬರೀ ಅದಾನಿ, ಅಂಬಾನಿ ಅವ್ರಿಗೆ ಸೀಮಿತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರೆದಿರ್ತಕ್ಕಂಥ ಕಾನೂನನ್ನು ಅವ್ರು ಹೋದರೆ ಅವರೇ ದೇವ್ರಂತ ಮನೇಲಿ ಪೂಜೆ ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ವಾಮಿ.
ಬಟ್ ಅಮಿತ್ ಶಾ ಅವರು ಸರಿಯಾಗಿ ಸಂವಿಧಾನವನ್ನು ಓದ್ಕೊಂಡಿಲ್ಲ ಅಂತ ಕೇಳ್ತೀನಿ. ಇದೇ ಸಂವಿಧಾನದ ವಿಧಿ 25ರಿಂದ 28ರವರೆಗೂ ನಾನು ಈ ದೇಶದಲ್ಲಿ ವಾಸಿಸಬೇಕಾದ್ರೆ ಯಾವ ಧರ್ಮನ ಆಯ್ಕೆ ಮಾಡ್ಕೋಬೇಕು, ಯಾವ ದೇವರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ನಮಗೆ ಅಡಿಪಾಯ ಕೊಟ್ಟಿರ್ತಕ್ಕಂಥದ್ದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು. ಅಂತ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಬರೆದು ಕೊಟ್ಟಂತಹ ವ್ಯಕ್ತಿನ ಇವತ್ತು ಅಗೌರವವಾಗಿ ಮಾತಾಡಿದಾರಪ್ಪ ಅಂದರೆ ಈ ದೇಶದಕ್ಕೆ ಒಂದು ದೊಡ್ಡ ದುರ್ಗತಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಈಗೇನು ಮನುವಾದ ಭೀಮವಾದ ಅನ್ನೋ ಒಂದು ಡಿಸ್ಕಷನ್ ಇದೆ. ಈ ಮನುವಾದಕ್ಕೆ ಅವ್ರೇನೋ ಒಂದು ತಿರುಗೇಟು ಕೊಡಬೇಕು, ಅಂಬೇಡ್ಕರ್ ವಾದಕ್ಕೆ ಇನ್ನೊಂದೇನೋ ತಿರುಗೇಟು ಕೊಡಬೇಕು ಅನ್ನೋ ಕಾಲದಲ್ಲಿ ಒಂದೊಂದು ಸಲ ಇದೇ ಪಾರ್ಟಿಯ ಮುಖ್ಯಸ್ಥರು ಅಂಬೇಡ್ಕರ್ ಅವರ ಪಾದಕ್ಕೆ ಹೋಗಿ ಪುಷ್ಪಾರ್ಚನೆ ಮಾಡಿ ಪಬ್ಲಿಸಿಟಿ ತಗೊಳ್ಳೋಂಥ ಟೈಮಲ್ಲಿ ಮತ್ತಿನ್ನೊಂದು ಇಂಥದ್ದೇ ಒಂದು ಪ್ರತಿರೋಧ ತಂದು ಕಟ್ಟಿ ಇವರು ಇವರನ್ನು ಪಬ್ಲಿಸಿಟಿ ತಗೊಳ್ತಾರೆ. ಬಟ್ ಇನ್ನೊಂದು ಏನಪ್ಪ ಅಂದರೆ ತಿಳ್ಕೋಬೇಕು, ಅವರು ಓದ್ಕೋಬೇಕು. ಓದ್ಕೊಂಡು ಈ ಮಾತನ್ನು ಹೇಳಿದಾಗ ಅವರ ಮಾತುಗಳಿಗೆ ಒಂದು ಅರ್ಥ ಇರ್ತದೆ. ಬೇಕಾಬಿಟ್ಟಿ ಮಾತುಗಳು ಯಾರಿಗೂ ಅಷ್ಟೊಂದು ಶ್ರೇಯಸ್ಸಲ್ಲ. ಬಟ್ ಅವರ ಈ ಒಂದು ರಾಜಕೀಯ ಹೊಲಸು ರಾಜಕೀಯ, ಧರ್ಮದ ಆಧಾರಿತದ ಮೇಲೆ, ಜಾತಿಯ ಆಧಾರಿತ ಮೇಲೆ ಈ ದೇಶವನ್ನು ಒಡಿತಕ್ಕಂಥದ್ದು, ಈ ದೇಶದಲ್ಲಿ ಕೋಮುವಾದ ಸೃಷ್ಟಿಸ್ತಕ್ಕಂಥದ್ದು, ಈ ಒಂದು ದೊಡ್ಡ ಪ್ರಪಗಂಡ ನಿರ್ಮಿಸ್ತಕ್ಕಂಥದ್ದು ಈ ದೇಶದ ಜನರು ಎಂದೂ ಸಹಿಸಲ್ಲ. ಇವತ್ತೆಲ್ಲ ನಾಳೆ ಇದರ ಪ್ರತಿಫಲವನ್ನು ಅಮಿತ್ ಶಾ ಮತ್ತು ಅವರ ಪಕ್ಷ ಮತ್ತು ಅವರ ಸಂಘ ಪರಿವಾರಗಳು, ಅವರ ಸಂಘಟನೆಗಳು ಕಾಣ್ತವೆ, ಕೆಲವೇ ದಿನಗಳಲ್ಲಿ ಬಾಳ್ತದೆ.